ಫ್ರೀ ಕರೆಂಟ್ ಎಂದ ಸರ್ಕಾರದಿಂದ ಜನರಿಗೆ ಕತ್ತಲ ಭಾಗ್ಯ. yadgiri ಜಿಲ್ಲೆಯಲ್ಲಿ 30 ಕುಟುಂಬಗಳಿಗೆ ಕಗ್ಗತ್ತಲ ವಾಸ. ಬೆಳಕಿನ ಭಾಗ್ಯ ಸಿಗದೆ ಕತ್ತಲಿನಲ್ಲಿಯೇ ಜನರು ಜೀವನವನ್ನ ಮಾಡ್ತಾ ಇದ್ದಾರೆ. ಕುರಕುಂದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪೂಜಾರಿ ದೊಡ್ಡಿ ಇದು. ವಿದ್ಯುತ್ ಸೌಲಭ್ಯ ಕಲ್ಪಿಸಿಲ್ಲ ಜೆಸ್ಕಾಂ ಅಧಿಕಾರಿ. ಜೆಸ್ಕಾಂ ಅಧಿಕಾರಿಗಳ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ ಗ್ರಾಮಸ್ಥರು. ಕತ್ತಲಲ್ಲಿಯೇ ವಾಸವನ್ನ ಮಾಡ್ತಾ ಇದ್ದಾವೆ 30 ಕುಟುಂಬಗಳು. ದೀಪದ ಬೆಳಕಿನಲ್ಲಿಯೇ ಜೀವನವನ್ನ ಸಾಗಿಸ್ತಾ ಇದ್ದಾರೆ ಜನರು. ಮೂಲಭೂತ ಸೌಕರ್ಯಗಳ ಕಲ್ಪಿಸುವುದಕ್ಕೆ ಗ್ರಾಮಸ್ಥರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಜನಸಾಮಾನ್ಯರು ಕೇಳೋದಿಷ್ಟೇ, ಮೂಲಭೂತ ಸೌಕರ್ಯಗಳನ್ನ ನಮ್ಗೆ ಕಲ್ಪಿಸಿಕೊಡಿ, ಆ ನಂತರ ನೀವೇನಾದ್ರೂ ಮಾಡ್ಕೊಳ್ಳಿ, ನಾವು ಅದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನೀರು ಕುಡಿಯೋದಕ್ಕೆ ಸರಿಯಾಗಿ ಸಿಗಬೇಕು, ರಸ್ತೆ ಸಿಗಬೇಕು. ಅದೇ ರೀತಿಯಾಗಿ ಇದೀಗ ಕರೆಂಟ್ ಅನ್ನ ಕೇಳ್ತಾ ಇದ್ದಾರೆ ಜನರು. ಅದು ಅವರ ಹಕ್ಕು, ಕೇಳಬೇಕು, ಕೇಳಿ ಪಡ್ಕೊಳ್ಬೇಕಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಉದ್ಭವ ಆಗ್ತಾ ಇದೆ. ಎಲ್ರಿಗೂ ಕೂಡ ಗ್ಯಾರಂಟಿ ಯೋಜನೆ ಇದೆ. ಗ್ಯಾರಂಟಿ ಯೋಜನೆಯಲ್ಲಿ ವಿದ್ಯುತ್ ಬಳಕೆಯನ್ನ ಮಾಡ್ಕೊಳ್ತಾ ಇದ್ದಾರೆ, ಆರಾಮಾಗಿದ್ದಾರೆ, ಖುಷಿ ಖುಷಿಯಿಂದ ಜೀವನ ಮಾಡ್ತಾ ಇದ್ದಾರೆ. ಆದ್ರೆ ನಮ್ ಗ್ರಾಮಕ್ಕೆ ಮಕ್ಕಳು ಓದೋದಕ್ಕೆ ಸರಿಯಾಗಿ ಆಗ್ತಾ ಇಲ್ಲ, ಇನ್ನು ರೈತರು ಕೂಡ ಬೆಳೆ ಬೆಳೆಯೋದಕ್ಕೆ ಸಾಕಷ್ಟು ತೊಂದರೆಗಳು ಕೂಡ ಆಗ್ತಾ ಇದೆ. ತೋಟಗಳಿಗೆ ನೀರು ಹರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಬೆಳೆ ಬೆಳೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನಮಗೂ ಕೂಡ ಕರೆಂಟ್ ಕೊಡಿ ಅಂತ ಹೇಳಿ ಗ್ರಾಮಸ್ಥರು ಆಗ್ರಹಿಸ್ತಾ ಇದ್ದಾರೆ.
ಕುರಕುಂದಿ ಗ್ರಾಮದಲ್ಲಿ ಈ ಹೊಲಗಳಲ್ಲಿ ನಮ್ಮ ರೈತರು ಒಂದು 30ರಿಂದ 40 ಕುಟುಂಬಗಳು ಜೀವನ ಮಾಡ್ತಾ ಇದ್ದಾವೆ. ಆ 30ರಿಂದ 40 ಕುಟುಂಬಗಳಿಗೆ ವಿದ್ಯುತ್ ವ್ಯವಸ್ಥೆ ಇಲ್ಲ ಮತ್ತು ಸರಿಯಾದ ಕುಡಿಯುವ ನೀರಿನ ಯೋಜನೆ ಇಲ್ಲ. ಇಲ್ಲಿ ನಮ್ಮ ರೈತರ ಮಕ್ಕಳು ವಿದ್ಯಾಭ್ಯಾಸ ಮಾಡಲಿಕ್ಕೆ ಒಂದು ಕರೆಂಟಿನ ಸರಿಯಾದ ವ್ಯವಸ್ಥೆ ಇಲ್ಲ. ಮತ್ತು ಹಿಂಗಾದ್ರೆ ನಮ್ಮ ರೈತರ ಮಕ್ಕಳು ವಿದ್ಯಾಭ್ಯಾಸ ಮಾಡೋದು ಯಾವಾಗ, ಅವರು ಮುಂದೆ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಮಾಡಿ ಒಂದು ಉನ್ನತ ಸ್ಥಾನ ಪಡೆಯೋದು ಯಾವಾಗ ಅಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಮ್ಮ ಗಮನಕ್ಕೆ ಈ ವಿಷಯ ಬಂದಾಗ ನಮ್ಮ ರೈತ ಸಂಘದ ಪದಾಧಿಕಾರಿಗಳ ಜೊತೆ ನಾವು ಇಲ್ಲಿ ಭೇಟಿ ಕೊಟ್ಟು ಈ ಕುರಕುಂದಿ ಗ್ರಾಮದ ಈ ಪ್ರದೇಶದಲ್ಲಿ ವಿದ್ಯುತ್ ಕೆಇಬಿ ಅಧಿಕಾರಿಗಳು ಮತ್ತು ಪಂಚಾಯತ್ ಆಡಳಿತ ಅಧಿಕಾರಿಗಳು ಅತಿ ಶೀಘ್ರದಲ್ಲೇ ಈ ಪ್ರದೇಶಕ್ಕೆ ಭೇಟಿ ಕೊಟ್ಟು ನಮ್ಮ ರೈತರಿಗೆ ಕರೆಂಟು ಮತ್ತು ನೀರಿನ ಸರಿಯಾದ ವ್ಯವಸ್ಥೆ ಮಾಡಿಕೊಡಬೇಕು ಮತ್ತು ನಮ್ಮ ರೈತರ ಮಕ್ಕಳಿಗೆ ಓದಲಿಕ್ಕೆ, ಇಲ್ಲಿ ತಿರುಗಾಡಲಿಕ್ಕೆ ಬೆಳಕಿನ ವ್ಯವಸ್ಥೆ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀವಿ. ಸುಮಾರು 15ರಿಂದ 20 ದಿನಗಳ ಕಾಲ ನಿಮಗೆ ಒಂದು ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಇದೇನಾದರೂ ಸರಿಯಾದ ರೀತಿಯಲ್ಲಿ ನೀವು ಈ ಕಾರ್ಯರೂಪಕ್ಕೆ ಕೆಲಸ ಮಾಡದೇ ಇದ್ದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಜಿಲ್ಲಾಧಿಕಾರಿಗಳ ಮುಂದೆ ಒಂದು ಮತ್ತು ಕೆಇಬಿ ಅಧಿಕಾರಿಗಳ ಮುಂದೆ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಬೇಕಂತ ಎಚ್ಚರಿಕೆ ನೀಡಲಾಗುವುದು. ನಮಸ್ಕಾರ. ಮಲ್ಲನಗೌಡ ಅಗರಡ್ಡಿ. ಕುರಕುಂದಿ ಗ್ರಾಮದಲ್ಲಿ ಈ